ಶರಣರ ಶಕ್ತಿ ಚಲನಚಿತ್ರ ತುಂಬ ಅದ್ಭುತವಾಗಿ ಮೂಡಿಬಂದಿದೆ. ಕನ್ನಡಿಗರು ಪ್ರತಿಯೊಬ್ಬರು ಕೂಡ ಈ ಚಿತ್ರವನ್ನು ನೋಡಬೇಕು. ಯಾಕೆ ಕನ್ನಡಿಗರು ನೋಡಬೇಕು ಅಂತಂದರೆ, 12ನೇ ಶತಮಾನದಲ್ಲಿ ಕನ್ನಡಕ್ಕೆ ಪ್ರಾಮುಖ್ಯತೆಯನ್ನು ಕೊಟ್ಟಿರ್ತಕ್ಕಂಥವರು ಬಸವಾದಿ ಶರಣರು. ಈ ವಚನ ಸಾಹಿತ್ಯ ಅಂತಕ್ಕಂಥದ್ದನ್ನು ಕನ್ನಡ ಭಾಷೆಯಲ್ಲಿ, ಆಡು ಭಾಷೆಯಲ್ಲಿ ಅವರು ತಂದಿರತಕ್ಕಂಥದ್ದು. ಹಾಗಾಗಿ ಕನ್ನಡ ಸಾಹಿತ್ಯವನ್ನು, ಕನ್ನಡವನ್ನು ಶ್ರೀಮಂತಗೊಳಿಸಿರ್ತಕ್ಕಂತಹ ಪ್ರಥಮ ಸಾಹಿತ್ಯ ಯಾವುದಾದ್ರು ಇದ್ದರೆ ಅದು ವಚನ ಸಾಹಿತ್ಯ. ಅಂತಹ ವಚನ ಸಾಹಿತ್ಯವನ್ನು ಬಸವಾದಿ ಶರಣರು ಮಾಡಿರ್ತಕ್ಕಂಥದ್ದು. ಹಾಗಾಗಿ ಕನ್ನಡಿಗರು ಪ್ರತಿಯೊಬ್ಬರು ಕೂಡ ಈ ಒಂದು ಚಲನಚಿತ್ರವನ್ನು ನೋಡಬೇಕು. ಅದರಲ್ಲಿ ಪಾತ್ರಗಳು ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ ಮತ್ತು ನಮ್ಮ ಇತಿಹಾಸವನ್ನು ನಾವು ನೋಡಿದಾಗ ನೈಜವಾಗಿರ್ತಕ್ಕಂತಹ ಮತ್ತು ಸತ್ಯವಾಗಿರ್ತಕ್ಕಂಥದ್ದನ್ನು ಜನ ಯಾವತ್ತೂ ಕೂಡ ಅಲ್ಲಗಳಿತಾ ಇರ್ತಾರೆ. ಆದರೆ ಯಾವತ್ತೂ ಕೂಡ ಕೊನೆಗುಳಿಯುವುದೇ ಸತ್ಯ, ಕೊನೆಗುಳಿಯುವುದೇ ಪ್ರಾಮಾಣಿಕತೆ, ನೈಜತೆ. ಹಾಗಾಗಿ ಬಸವಾದಿ ಶರಣರು ಸತ್ಯವನ್ನ ಅವರು ಅನುಭವ ರೂಪದಲ್ಲಿ ಅದನ್ನು ಪಡೆದು ಸಾಹಿತ್ಯ ರೂಪದಲ್ಲಿ ತಂದಿರತಕ್ಕಂಥದ್ದು ಅವರ ಜೀವನೇ ಒಂದು ಸತ್ಯವಾಗಿದೆ. ಅಂತಹ ಒಂದು ಪ್ರಯತ್ನ ಈ ಶರಣರ ಬಗ್ಗೆ ಒಂದು ಚಿತ್ರ ಮಾಡ್ಬೇಕಂದ್ರೆ, ಅವರ ಬಗ್ಗೆ ಮಾತನಾಡ್ಬೇಕಂತಂದ್ರೆ ತುಂಬಾ ಕಷ್ಟ ಇದೆ. ಯಾಕೆಂದ್ರೆ ಅಲ್ಲಿ ಯಾವುದೇ ವಿಚಾರಕ್ಕೂ ಕೂಡ ಚ್ಯುತಿ ಬರಲಾರ್ದಂಗೆ ತೆಗೆದುಕೊಳ್ಬೇಕು. ಅಂತಹ ಒಂದು ಕೆಲಸವನ್ನ ನಮ್ಮ ನಿರ್ದೇಶಕರು ದಿಲೀಪ್ ಶರ್ಮಾ ಅವರು, ಜೊತೆಯಲ್ಲಿ ಅನೇಕ ಜನ ಈ ಒಂದು ತಂಡ ಹೇಗೆ ಒಂದು ಸಾಹಿತ್ಯ ರೂಪದಲ್ಲಾಗ್ಲಿ, ಸಂಗೀತ ಆಗಲಿ, ಎಲ್ಲವೂ ಕೂಡ ಅಚ್ಚುಕಟ್ಟಾಗಿ ಸುಂದರವಾಗಿ ಅವರು ಈ ಒಂದು ಚಿತ್ರವನ್ನು ಹೊರತಂದಿದ್ದಾರೆ. ಈ ಚಿತ್ರವನ್ನ ಬೆಳೆಸುವಂತಹ ದೊಡ್ಡ ಜವಾಬ್ದಾರಿ ನಮ್ಮ ಕನ್ನಡಿಗರ ಮೇಲಿದೆ. ಪ್ರತಿಯೊಬ್ಬರು ಕೂಡ ಈ ಒಂದು ಚಿತ್ರಮಂದಿರಕ್ಕೆ ಬಂದು ತಾವು ಈ ಒಂದು ಚಿತ್ರವನ್ನ ವೀಕ್ಷಿಸಬೇಕಾಗಿ ಎಲ್ಲ ಒಂದು ಕನ್ನಡ ಜನತೆಗೆ ನಾನು ಸೂಚಿಸ್ತಾ ಇದ್ದೇನೆ. ಶರಣು ಶರಣಾರ್ಥಿಗಳು.
ಈ ಶರಣರ ಶಕ್ತಿ ಚಿತ್ರತಂಡಕ್ಕೆ ಮೊದಲು ಅಭಿನಂದನೆಯನ್ನು ಸಲ್ಲಿಸುತ್ತಾ, 800 ವರ್ಷಗಳ ಹಿಂದೆ ಆಗಿರ್ತಕ್ಕಂಥ ನಮ್ಮ ಶರಣರ ಶಕ್ತಿಯನ್ನು ಚಿತ್ರ ಮಂದಿರದಲ್ಲಿ ಕುಂತು ನೋಡುವಾಗ ನಾವು 12ನೇ ಶತಮಾನದಲ್ಲಿ ಇದ್ದೇವೆ ಅನ್ನುವಂಥ ರೂಪಕವನ್ನು ಇಲ್ಲಿ ತೋರಿಸಿರ್ತಕ್ಕಂಥ ಶರಣ ಶಕ್ತಿ ತಂಡಕ್ಕೆ ಮೊದಲು ಅಭಿನಂದನೆಯನ್ನು ಸಲ್ಲಿಸುತ್ತೇವೆ. ಪ್ರತಿಯೊಬ್ಬರು ಶರಣರ ಪಾತ್ರವನ್ನು ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ನಮಗಂತೂ ಮಡಿವಾಳ ಮಾಚಿದೇವನ ಪಾತ್ರ ಮಾಡಿದಂಥ ಪವನ್ ಕುಲಕರ್ಣಿ ಅವರು, ಅವರು ಮಾಡಿರ್ತಕ್ಕಂಥ ನಟನೆಯನ್ನು ನೋಡಿಬಿಟ್ರೆ 12ನೇ ಶತಮಾನದ ಮಡಿವಾಳ ಮಾಚಿದೇವರ ಇವರೇ ಆಗಿದ್ರು ಅನ್ನುವಂಥ ರೀತಿ ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ. ಅದು ಉತ್ತರ ಕರ್ನಾಟಕದ ಭಾಷೆಯಲ್ಲಿ, ಆಡು ಭಾಷೆಯಲ್ಲಿ, ಜನರಿಗೆ ತಿಳಿಯುವಂಥ ಭಾಷೆಯಲ್ಲಿ ಈ ಚಿತ್ರತಂಡವನ್ನು ಮಾಡಿದ್ದು ನಮಗೆ ಬಹಳ ಖುಷಿಯಾಗಿದೆ. ನಮ್ಮ ಮಕ್ಕಳಿಗೆ, ಬಹುತೇಕ ಈಗಿನ ಮಕ್ಕಳಿಗೆ ಶರಣರ ಶಕ್ತಿ, ಬಸವಣ್ಣರ ಅನುಭವ ಮಂಟಪ ಏನು ಗೊತ್ತಿಲ್ಲ. ದಯವಿಟ್ಟು ಕುಟುಂಬ ಸಮೇತ ಬಂದು ತಮ್ಮ ಮಕ್ಕಳಿಗೆ ಈ ಚಿತ್ರವನ್ನು ತೋರಿಸಿ ನಮ್ಮ ಶರಣರು ಎಂತೆಂಥ ಶಕ್ತಿಗಳನ್ನ ಮಾಡಿದ್ರು, ಬಸವಣ್ಣವರ ಕಾಲದಲ್ಲಿ ಯಾವ ರೀತಿ ಅನುಭವ ಮಂಟಪ ಇತ್ತು ಅನ್ನುವುದನ್ನ ನಮ್ಮ ಮಕ್ಕಳಿಗೆ ಈ ಚಿತ್ರತಂಡವನ್ನು ತೋರಿಸಿ ನಮ್ಮ ಶರಣರ ಶಕ್ತಿ ಏನು ಅಂತ ಹೇಳಿ 12ನೇ ಶತಮಾನದ ಆಗಿರ್ತಕ್ಕಂಥ ಎಲ್ಲ ವಿಚಾರದಾಗ ನಮ್ಮ ಮಕ್ಕಳಿಗೆ ಮನಮುಟ್ಟುವಂತೆ ಮಾಡಿದ ಈ ಚಿತ್ರತಂಡಕ್ಕೆ ಅಭಿನಂದನೆ ಹೇಳಿ, ಹೆಚ್ಚು ಹೆಚ್ಚು ಈ ಚಿತ್ರತಂಡವನ್ನ ನಾವು ಬೆಳೆಸಬೇಕು, ಈ ಚಿತ್ರತಂಡಕ್ಕೆ ಯಶಸ್ವಿಯನ್ನ ಕೊಡ್ಬೇಕಂತೇಳಿ ನಾನು ಹೇಳಲಿಕ್ಕೆ ಇಚ್ಛಪಡ್ತೇನೆ.
ಶರಣ ಶರಣಾರ್ಥಿಗಳು. ಎಲ್ಲ ನಮ್ಮ ಕರುನಾಡ ಜನತೆ ಈ ಚಿತ್ರವನ್ನ ಅತಿ ಹೆಚ್ಚು ಅವರಿಗೆ ಒಂದು ಪ್ರೋತ್ಸಾಹ ಕೊಟ್ಟು ನೋಡ್ಬೇಕು ಅಂತ ಹೇಳಿ ನಾನು ಆಶಯ ಮಾಡ್ತೇನೆ. ಬಹಳ ಅದ್ಭುತವಾಗಿ ಎಲ್ಲ ಕಲಾವಿದರು ಈ ಚಿತ್ರದಲ್ಲಿ ನಟಿಸಿ ಇದು ಒಂದು ಆಧ್ಯಾತ್ಮಿಕದ ಒಂದು ಈ ವಚನ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದ್ದಾರೆ ಅಂತ ಹೇಳಲಿಕ್ಕೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ.
ನಮ್ಮ ಶಿರಹಟ್ಟಿಯ ಮಾಜಿ ಶಾಸಕರಾಗಿರ್ತಕ್ಕಂಥ ರಾಮಕೃಷ್ಣ ದೊಡ್ಡಮನಿಯವರು ಹರಯ್ಯನವರ ಪಾತ್ರವನ್ನು ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಅವರು ತಮ್ಮ ತೊಡೆಯ ಚರ್ಮವನ್ನು ತೆಗೆದು ನಾವು ಬಸವಣ್ಣನವರ ಪಾದರಕ್ಷೆಯನ್ನ ಮಾಡಿದ್ದನ್ನ ಪುಸ್ತಕದಲ್ಲಿ ಓದ್ತಾ ಇದ್ವಿ. ನಿಜವಾಗಿಯೂ ಕೂಡ ನಾವು ಇವತ್ತ ಬಸವಣ್ಣವರಿಗೆ ತೊಡೆಯ ಚರ್ಮವನ್ನ ತೆಗೆದು ಚಪ್ಪಲಿ ಮಾಡಿದಂಥ ಸನ್ನಿವೇಶವನ್ನ ಈ ಚಿತ್ರಮಂದಿರದಲ್ಲಿ ನೋಡಿ ಬಹಳಷ್ಟು ನಮಗೆ ಖುಷಿ ಆಯ್ತು. ಬಸವಣ್ಣವ್ರಿಗೆ ಹಿಂದೆ ಹೆಂಗ ಹರಯ್ಯನವರು ತೊಡೆಯ ಚರ್ಮವನ್ನ ತೆಗೆದುಕೊಟ್ಟು ಚಪ್ಪಲಿ ಮಾಡಿಕೊಟ್ಟಾಗ ಬಸವಣ್ಣವರು ಅದನ್ನ ತಮ್ಮ ತೆರೆಯ ಮೇಲೆ ಇಟ್ಕೊಂಡ್ರಲ್ಲ, ಅದನ್ನ ನೋಡ್ಲಿಕ್ಕಾಗಿದ್ದಾಗ ಇವತ್ತು ಅದನ್ನ ನೋಡಿ ಬಹಳಷ್ಟು ಶರಣರ ಮಹಿಮೆಯನ್ನ ತಿಳ್ಕೊಂಡು ಬಹಳಷ್ಟು ಖುಷಿ ಪಟ್ವಿ.
ಎಲ್ಲರಿಗೂ ಶರಣ ಶರಣಾರ್ಥಿಗಳು. ನಾವು ಪುಸ್ತಕದಲ್ಲಿ, ಇತಿಹಾಸದಲ್ಲಿ ಓದ್ತಿದ್ವಿ ಶಾಲೆ ಕಲಿಯುವಾಗ. ಇವತ್ತು ಇದು ಈ ತರ ಈ ಕಲಿಯುಗದಲ್ಲಿ ಈ ಬಸವಣ್ಣನ ಇದು ಪಿಕ್ಚರ್ ಅನ್ನು ನೋಡಿ ತುಂಬಾ ತುಂಬಾ ಸಂತೋಷ ಆಯ್ತು. ಸಮಯ ಹೋಗಿದ್ದೇ ಅರ್ಥ ಆಗ್ಲಿಲ್ಲ ನಮಗೆ. ಅಷ್ಟು ಚೆನ್ನಾಗಿ ಮೂಡಿ ಬರ್ತೈತಿ. ಪ್ರತಿಯೊಂದು ಪಾತ್ರನೂ ಅಷ್ಟು ಬಹಳ ಅರ್ಥಗರ್ಭಿತವಾದ ಮಾತನ್ನು ಐತಿ. ಇದರಲ್ಲಿ ಈ ಒಂದಿನ ಪೀಳಿಗೆಗೆ ಬೇಕೇ ಬೇಕಂತ ಪಿಕ್ಚರ್ ನೋಡ್ಬೇಕು. ಮುಂದಿನ ಪೀಳಿಗೆಗೆ ಏನಿತ್ತು, ಹಿಂದಿನ ಶರಣರ ಶಕ್ತಿ ಹೆಂಗಿತ್ತು, ಶರಣರು ಹೆಂಗ್ ಬೆಳೆಸಿದ್ರು, ನಮ್ಮ ಧರ್ಮವನ್ನು ಹೆಂಗ್ ಉಳಿಸಿದ್ರು, ಧರ್ಮವನ್ನು ಹೆಂಗ್ ಕಾಪಾಡಿದ್ರು ಅಂತ ನೋಡ್ಬೇಕಂದ್ರ ಪ್ರತಿಯೊಬ್ಬರು ಮಾನವೀಯತೆಯನ್ನು ಉಳಿಸ್ಬೇಕಂದ್ರೆ ಈ ಪಿಕ್ಚರ್ ಬಂದು ನೋಡ್ಲೇಬೇಕಂತಂದು ನಾನು ತುಂಬಾ ಹರ್ಷದಿಂದ ಹೇಳ್ತೀನಿ. ಎಲ್ಲರಿಗೂ ಶರಣ ಶಕ್ತಿಗೆ ಜಯವಾಗಲಿ, ಶರಣ ಶಕ್ತಿಗೆ ಜಯವಾಗಲಿ.
ಎಲ್ರಿಗೂ ನಮಸ್ಕಾರ. ನಮ್ಮ ಆತ್ಮೀಯ ಸ್ನೇಹಿತರಾದಂಥ ದಿಲೀಪ್ ಶರ್ಮಾ ಅವರು ಒಂದು ಶರಣರ ಶಕ್ತಿ ಅನ್ನೋ ಒಂದು ಸಿನಿಮಾನ ಇವತ್ತು ಏನು ಚಿತ್ರೀಕರಣ ಮಾಡಿ ಇವತ್ತು ತೆರೆ ಮೇಲೆ ತಂದಿದ್ದಾರೆ. ನಿಜಕ್ಕೂ ತುಂಬಾ ಭಕ್ತಿ ಪ್ರಧಾನವಾದಂಥ ಒಂದು ಸಿನಿಮಾ ಇದು. ಯಾಕೆಂದ್ರೆ ಭಕ್ತಿ ಪ್ರಧಾನವಾದ ಒಂದು ಕೆಲಸಗಳೆಲ್ಲ ನಶಿಸಿ ಹೋಗ್ತಾ ಇದೆ. ಸೊ ಎಲ್ಲ ಹೆಚ್ಚಿನ ರೀತಿಲಿ ಬಂದು ಈ ಸಿನಿಮಾನ, ಶರಣರ ಶಕ್ತಿ ಸಿನಿಮಾನ ನೋಡಿ, ಒಂದು ಒಳ್ಳೆ ಮೆಸೇಜ್ ಇದೆ. ಹಾಗೆ ವಿನು ಮನಸ್ ಅವರು ಒಂದು ಅದ್ಭುತವಾದ ಒಂದು ಸಂಗೀತ ನೀಡಿದ್ದಾರೆ. ಎಲ್ಲ ಹೊಸ ಚಿತ್ರ ತಂಡವನ್ನು ಎಲ್ಲ ಹೊಸಬರನ್ನೇ ಇಟ್ಕೊಂಡು ಒಂದು ಅತ್ಯದ್ಭುತವಾಗಿ ಈ ಸಿನಿಮಾನ ಒಂದು ನಿರ್ಮಿಸಿ ರಿಲೀಸ್ ಮಾಡಿದ್ದಾರೆ. ದಯವಿಟ್ಟು ತಮ್ಮೆಲ್ಲರ ಪ್ರೋತ್ಸಾಹ ಸಹಕಾರ ಈ ಶರಣರ ಶಕ್ತಿ ಮೇಲಿರ್ಲಿ ಅಂತೇಳಿ ನಾನು ಭಕ್ತಿಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ.
ತುಂಬಾ ಒಳ್ಳೆ ಪ್ರಯತ್ನ. ಇತಿಹಾಸವನ್ನ ನಮ್ಮ ಕಣ್ಮುಂದೆ ಮತ್ತೆ ತೋರಿಸಿದ್ದಾರೆ, ಮತ್ತೆ ಅವರ ಹೋರಾಟವನ್ನ ತೋರಿಸಿದ್ದಾರೆ. ನಮ್ಮೆಲ್ಲರ ಜವಾಬ್ದಾರಿ ಒಂದ್ಸಾರಿ ಸಿನಿಮಾವನ್ನ ಎಲ್ಲರೂ ನೋಡ್ಬೇಕು ಅಂದ್ಬಿಟ್ಟು. ಧನ್ಯವಾದ ಎಲ್ಲರಿಗೂ.
ಸರ್, ಚೆನ್ನಾಗಿದೆ ಸರ್, ಎಲ್ಲ ಕಡೆ ತುಂಬಾ ಚೆನ್ನಾಗಿದೆ. ಎಸ್ಪೆಷಲಿ ಎಲ್ಲ ಬಸವ ಕೇಂದ್ರ, ಬಸವ ತತ್ವ ಮತ್ತೆ ಎಲ್ಲ ಜಾಗತಿಕ ಲಿಂಗಾಯತ ಇವರು ಎಲ್ಲರೂ ಸಹಿತ ಥಿಯೇಟ್ರಿಗೆ ವಾಲಂಟ್ರಿಯಾಗಿ ಬಂದು ಅವರೇ ಪೋಸ್ಟರ್ಗಳನ್ನ ಹಾಕಿ, ಅವರೇ ಕಟೌಟ್ಗಳಿಗೆ ಹೂವಿನ ಹಾರಗಳನ್ನ ಹಾಕಿ ಸಿನಿಮಾಕ್ಕೆ ಬರ್ತಾ ಇದ್ದಾರೆ. ನಮ್ಗೆ ಇದು ನಿಜವಾಗ್ಲೂ ನಾವು ಅನ್ಕೊಂಡಿರೋದ್ಕಿಂತ ಹೆಚ್ಚಿನ ಒಂದು ಖುಷಿ ನಮ್ಗೆ ಆಗ್ತಾ ಇದೆ. ಬಸವಣ್ಣನ ಕೆಲಸ ಯಾವಾಗ್ಲೂ ಕಷ್ಟದ ಕೆಲಸ ಆದ್ರೂ ಕೊನೆಗೆ ಅದಕ್ಕೆ ಶಾಶ್ವತ ಫಲ ಸಿಗುತ್ತೆ, ಖುಷಿ ಸಿಗುತ್ತೆ ಅನ್ನೋದು ನಾವು ಈಗ ಅನುಭವಿಸ್ತಾ ಇದೀವಿ. ನಿಜವಾಗ್ಲೂ ನಾವು ಎಷ್ಟು ಅದಕ್ಕೆ ಧನ್ಯವಾದಗಳು ಹೇಳಿದ್ರು ಸಾಲದು.
ಇವತ್ತಿನ ಒಂದು ಶೋನಲ್ಲಿ ಎಷ್ಟು ಜನ ಸಪೋರ್ಟ್ ಮಾಡ್ತಾರೆ? ಎಲ್ಲರೂ ಬಂದು ಫ್ಯಾಮಿಲಿ ಮೆಂಬರ್ಸ್ ಆಗಲಿ ಮತ್ತೆ
ಸರ್, ಎಲ್ಲ ನಮ್ಮ ಎಲ್ಲಾ ಸ್ನೇಹಿತರ ಬಳಗ, ನಮ್ಮ ಫ್ರೆಂಡ್ಸು, ನಮ್ಮ ಜೊತೆಗೆ ಓದೋರು, ಆಮೇಲೆ ನನ್ನ ಬಂಧುಗಳು ಎಲ್ಲರೂ ಬಂದಿದ್ದಾರೆ, ಎಲ್ಲರೂ ನೋಡ್ತಾ ಇದ್ದಾರೆ. ಎಲ್ಲರೂ "ಓ, ಇದು ಬಸವಣ್ಣವರ ಪಿಕ್ಚರು, ಶರಣರ ಶಕ್ತಿ ಅಂದ್ರೆ ಈ ತರನು ತೆಗಿಬೋದಾ, ಬಸವಣ್ಣವ್ರನ್ನ ಈ ತರನು ತೋರಿಸ್ಬೋದಾ, ಇಷ್ಟು ಕಮರ್ಷಿಯಲ್ ಆಗಿ ಮಾಡ್ಬೋದಾ ಅಂತಂದು ಎಲ್ಲರೂ ಬಹಳ ಖುಷಿ ಪಡ್ತಾ ಇದ್ದಾರೆ. ನಮ್ಗೆ ಇದೊಂದು ಹೊಸ ಬಸವಣ್ಣನ ತೋರಿಸ್ತಾ ಇದ್ದೀರಿ ಅಂತೆಲ್ಲ ಸ್ವಾಮಿಗಳು ಫೋನ್ ಮಾಡ್ತಾ ಇದ್ದಾರೆ. ಇದು ಶರಣರ ಶಕ್ತಿ ಅಂತಂದ್ರೆ ನಾವೇನೋ ಅನ್ಕೊಂಡಿದ್ವಿ, ದೇವ್ರ ಸಿನಿಮಾ ಬರೇ ಮಾಯಾ ಮಂತ್ರ ಇರುತ್ತೆ ಅನ್ಕೊಂಡಿದ್ವಿ. ಬಟ್ ಈ ತರ ಕಾಯಕ ಯೋಗಿ ಬಸವಣ್ಣ ಅಂದ್ರೆ ಏನು, ಬಸವಣ್ಣ ಅಂದ್ರೆ ಎಷ್ಟು ಶಕ್ತಿ ಅಂತ ತೋರಿಸಿದಿರಿ ಅಂತಂದು ಬಹಳ ಖುಷಿ ವ್ಯಕ್ತಪಡಿಸ್ತಾ ಇದ್ದಾರೆ.
Yes sir, thank you sir. ನೀವು
ತುಂಬಾ ಚೆನ್ನಾಗಿತ್ತು, ಎಲ್ಲಾರು ಬಂದಿದ್ರು. ನಮ್ಮ ಸ್ವಾಮೀಜಿಯವರು ಬಂದಿದ್ರು ನೋಡ್ಲಿಕ್ಕೆ. ನಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ ಎಲ್ಲಾರು ಬಂದು ತುಂಬಾ ಚೆನ್ನಾಗಿದೆ ಅಂತ ಹೇಳಿ ರೆಸ್ಪಾನ್ಸ್ ಮಾಡಿದ್ದಾರೆ. ಚೆನ್ನಾಗಿತ್ತು.
As a producer, cinema release
ತುಂಬಾ ಅದ್ಭುತವಾಗಿ ನಡೀತಾ ಇದೆ. ಎಲ್ಲರೂ ಬಂದು ಚೆನ್ನಾಗಿ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಮಾಡಿದ್ಕೂ ಸಾರ್ಥಕ ಆಯ್ತು ಅಂತ ಇವತ್ತು ಅನ್ಸ್ತಾ ಇದೆ ನನಗೆ.
ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ ಕಡೆಯಿಂದ ಯಾವ ಥರ ರೆಸ್ಪಾನ್ಸ್?
ಹಾ, ಎಲ್ಲಾರು ಅವ್ರವ್ರಾಗಿ ಪಬ್ಲಿಸಿಟಿ ಮಾಡ್ತಾ ಇದಾರೆ. ಅವ್ರವ್ರ ಫ್ರೆಂಡ್ಸ್ ಕರ್ಕೊಂಡ್ ಬರ್ತಾ ಇದಾರೆ ನೋಡ್ಲಿಕ್ಕೆ. ಇನ್ನು ರಿಲೇಟಿವ್ಸ್, ಅವ್ರವ್ರ ಮಕ್ಕಳು, ಮರಿ ಮೊಮ್ಮಕ್ಕಳು, ಎಲ್ಲಾರು ಅಜ್ಜಿಯರು ಎಲ್ಲಾರು ಬಂದು ನೋಡ್ತಾ ಇದಾರೆ. ಎಲ್ಲ ರೆಸ್ಪಾನ್ಸ್ ತುಂಬಾ ಚೆನ್ನಾಗ್ ಬರ್ತಾ ಇದೆ.
ಕೊನೆಯದಾಗಿ?
ಏನಿಲ್ಲ, ಇನ್ನೂ ಇದು ಸಿನಿಮಾ ಎಲ್ಲಾ ಕಡೆ ಬೆಳೀಲಿ ಅಂತ, ಎಲ್ಲ ಓವರ್ ಕರ್ನಾಟಕ ಎಲ್ಲಾರು ನೋಡ್ಲಿ, ಮೂಲೆ ಮೂಲೆಗೂ ಹಬ್ಬಬೇಕು ಅಂತ, ಈ ಮೂವಿ ಚೆನ್ನಾಗ್ ಬೆಳೀಲಿ ಅಂತ, ಆಶೀರ್ವಾದ ಮಾಡ್ಲಿ ಅಂತ ತಿಳಿಸ್ತೀನಿ.
ಎಲ್ಲರಿಗೂ ಶರಣ ಶರಣಾರ್ಥಿ. ನಾನು ಮಂಜುನಾಥ್ ಗೌಡ ಪಾಟೀಲ್. ಬಸವಣ್ಣನ ಪಾತ್ರ ಮಾಡಿದ್ದಕ್ಕೆ ಬಹಳಷ್ಟು ಮಂದಿ ಸ್ವಾಮೀಜಿಯವರು ಮಠದ ಎಲ್ಲ ಕಡೆ ನಾನು ಹೋದಾಗ ಈ ಬಸವಣ್ಣನ ಎಲ್ಲಿ ಹುಡುಕೊಂಡ್ ಬಂದಿರಿ ಅಂತ ಕೇಳ್ತಾರ. ನನಗೆ ಅಂದ್ರೆ ಅದೇನ್ ಗೊತ್ತಿಲ್ಲ, ನನ್ನ ಫೇಸ್ ಅಷ್ಟೊಂದು ಮ್ಯಾಚ್ ಅಪ್ ಆ ಒಂದು ಪಾತ್ರಕ್ಕೆ ಇದು ಆಗಿದೆಯೋ ಅಥವಾ ಏನೋ ಗೊತ್ತಿಲ್ಲ. It's my ನಾನ್ ಅಂತೇನೆ ಇದು ಒಂದು ನನಗೆ ಪೂರ್ವ ಜನ್ಮದ ಪುಣ್ಯ ಅಂತ ಹೇಳ್ತೀನಿ.
ಹೇಗೆ ರೆಸ್ಪಾನ್ಸ್ ಎಲ್ಲ ಫ್ಯಾಮಿಲಿ ಮತ್ತೆ ಫ್ರೆಂಡ್?
ತುಂಬಾ ಅದ್ಭುತವಾಗಿ ರೆಸ್ಪಾನ್ಸ್ ಬರ್ತಾ ಇದೆ ಸರ್. ಎಲ್ಲರೂ ಪ್ರತಿಯೊಬ್ಬರು ಯಾರ್ಯಾರು ಈ ಚಲನಚಿತ್ರ ನೋಡ್ತಾರೆ, ಎಲ್ಲರೂ ಅದ್ಭುತವಾಗಿ ಚಲನಚಿತ್ರ ಮಾಡಿದ್ದಾರೆ. ನಮ್ಮ ಒಂದು ಅಭಿನಯದ ಬಗ್ಗೆನೂ ಸುಮಾರಷ್ಟು ಪ್ರಶಂಸೆಗಳು ಬಂದಿದ್ದಾವೆ. ಈ ಒಂದು ಪಾತ್ರವನ್ನು ಕೊಟ್ಟದಕ್ಕೆ ನಾನು ದಿಲೀಪ್ ಶರ್ಮಾ ಸರ್ ಅವರಿಗೆ ಮತ್ತು ಆರಾಧನಾ ಮೇಡಮ್ ಅವರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಕೊನೆಯದಾಗಿ ಎಲ್ಲ ಕನ್ನಡ ಮನಸ್ಸುಗಳಿಗೆ, ಎಲ್ಲ ಕನ್ನಡ ಜನತೆಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ದಯವಿಟ್ಟು ನೀವು ಚಲನಚಿತ್ರ ಮಂದಿರಕ್ಕೆ ಬಂದು ಈ ಚಿತ್ರವನ್ನು ನೋಡಿ, ಖಂಡಿತವಾಗಿ ನೀವು ಮೆಚ್ತೀರಾ. ಮತ್ತೆ ನಿಮ್ಗೆ 12ನೇ ಶತಮಾನದ ಒಂದು ಏನು ಬಸವಣ್ಣವರ ಇರುವಿಕೆ ಮತ್ತು ಅವಾಗ ಏನ್ ನಡೆದಿದ್ದು ಘಟನೆಗಳು ಎಲ್ಲವೂ ನಿಮ್ ಕಣ್ ಮುಂದೆ ಬಂದು ಹೋಗ್ತದೆ. ಅದನ್ನು ನಿಮ್ಮ ಮೆಮೊರಿಯಲ್ಲಿ ಸದಾ ಇಟ್ಕೊಂತೀರಿ. ಖಂಡಿತವಾಗಿ ನೀವು ಎಲ್ಲ ಚಲನಚಿತ್ರಕ್ಕೆ ಬಂದು, ಚಲನಚಿತ್ರ ಮಂದಿರಗಳಿಗೆ ಬಂದು ಈ ಚಿತ್ರವನ್ನು ನೋಡ್ರಿ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ ಸರ್.